ನಾವು ದೀಪವನ್ನು ಎದುರುಗಡೆ ಇಟ್ಟುಕೊಂಡು ಕೂಡ ಧ್ಯಾನ ಮಾಡಿದ್ರೆ ನೋಡಿದ್ದೀವಿ, ನಮ್ಮ ಈ ಓಂ ಅಂತ, ಜಸ್ಟ್ ಓಂ ಅಂತ ನಾವು ಹೇಳ್ತಾ ಹೋದರೆ, ನಾನು ಒಂದು ಪ್ರಾಣಿಕ್ ಹೀಲರ್, ಸೊ ನಮಗೆ ಹೀಗೆ ಕೈಯಲ್ಲಿ ನಮಗೆ ಗೊತ್ತಾಗುತ್ತೆ ಎನರ್ಜಿ ಜಾಸ್ತಿ ಆಗಿದೆಯಾ ಕಡಿಮೆ ಆಗಿದೆಯಾ ಅಂತ. ನಮಗೆ ಇದನ್ನು ಮಾಡಿಸಿದ್ದಾರೆ ಒಂದು ಎಕ್ಸ್ಪೆರಿಮೆಂಟಲ್ ರೂಪದಲ್ಲಿ. ಯಾರು ಅದನ್ನು ಓಂ ಅಂತ ಹೇಳ್ತಾ ಇದ್ದಾರೆ ಅಂತ ನಮಗೆ ಹೇಳದೇನೆ ಚೆಕ್ ಮಾಡಿ ಅಂತ ಪರೀಕ್ಷೆ ಮಾಡಿ ನೋಡ್ತಾ ಇದ್ವಿ.
ಹ್ಮ್ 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 ಹ್ಮ್
ನಮಗೆ ಯಾರ್ದು ಕರೆಕ್ಟಾಗಿ ತುಂಬ ಜಾಸ್ತಿ ಆರಾ ಅಂತ ಅನಿಸಿದೆ ಕೈಯಲ್ಲಿ ಸ್ಕ್ಯಾನ್ ಮಾಡಿ ನೋಡಿದಾಗ, ಅದು ಯಾರು ಓಂ ಅಂತ ಹೇಳ್ತಾ ಇದ್ರು ಅವರಲ್ಲಿ ಜಾಸ್ತಿ ಇತ್ತು ಅಂತ. ಒಂದು ದೀಪನ ನೋಡ್ತಾ ಅಥವಾ ಯಾವುದಾದ್ರೂ ಆ ಬೆಳಕು ಬೆಳಕು ಅಂತ ಅಂದರೆ ಅದು ಒಂದು ಅರ್ಥ ಏನು, ನಮ್ಮಲ್ಲಿರೋ ಅಜ್ಞಾನವನ್ನು ನಾವು ಹೋಗ್ಲಾಡಿಸ್ತಾ ಇದ್ದೀವಿ, ಕತ್ತಲು ನಮ್ಮ ಒಳಗಡೆನೇ ಇದೆ, ಅದನ್ನು ನಾವು ಹೋಗ್ಲಾಡಿಸ್ತಾ ಇದ್ದೀವಿ ಬೆಳಕಿನ ರೂಪದಲ್ಲಿ ಅಂತ ಅರ್ಥ.
ಹ್ಮ್ ಹ್ಮ್
ಹಾಗಾಗಿ ನಮಗೆಲ್ಲ ಕಾಣಿಸತ್ತೆ, ಬೆಳಕು ಹಚ್ಚಿದಾಗ ನಮಗೆ ಎಲ್ಲ ಕಾಣಿಸತ್ತೆ, ಬೆಳಕಿಲ್ಲ ಅಂದರೆ ನಮಗೇನೂ ಕಾಣೋದಿಲ್ಲ ಅನ್ನೋ ರೀತಿಯಲ್ಲಿ.
ಹ್ಮ್ ಹ್ಮ್
ಸೊ ಎಷ್ಟು ಬೆಳಕು ಜಾಸ್ತಿ ಜಾಸ್ತಿ ನಾವು ಹಚ್ತಾ ಹೋಗ್ತೀವಿ ಅಷ್ಟೇ ಎಲ್ಲ ನಮಗೆ ಕಾಣಿಸತ್ತೆ ಅನ್ನೋ ಒಂದು ಅನಿಸಿಕೆ ನನ್ನದು ಇದು.
ಹ್ಮ್ ಹ್ಮ್ ಹ್ಮ್.
ಹಾಗೆಯೇ ಆರಾ ಇನ್ಕ್ರೀಸ್ ಮಾಡ್ಕೋಬೇಕಂದ್ರೆ ಇವಾಗ ಗುರೂಜಿಯವರು ತುಂಬ ಒಳ್ಳೆಯದು ಇದು, ನಮಗೆ ಸಮುದ್ರ ಮಂಥನದಿಂದ ಲಕ್ಷ್ಮಿ ಬರ್ತಾಳೆ ಅಂತ ಇದೆ ಪುರಾಣದಲ್ಲಿ ಅಂತ ಹೇಳಿದ್ರು. ಹಾಗೆಯೇ ಸಾಲ್ಟ್, ಸಮುದ್ರದಿಂದ ಸಿಗೋದು ಒಂದು ಉಪ್ಪು.
ಉಪ್ಪು.
ಉಪ್ಪನ್ನು ಬಳಕೆ ಮಾಡಿಕೊಂಡು ಕೂಡ ನಾವು ಆರಾನ ಇನ್ಕ್ರೀಸ್ ಮಾಡಬಹುದು. ಬರೀ ಬೆಳಕಷ್ಟೇ ಅಲ್ಲ, ಉಪ್ಪನ್ನು ನಾವು ಉಪಯೋಗ ಹೇಗೆ ಮಾಡಿಕೊಂಡು ನಮ್ಮ ಆರಾನ ಇನ್ಕ್ರೀಸ್ ಮಾಡೋದು.
ಹ್ಮ್
ಆರಾ ಅಂದರೆ ಏನು ಅಂತ ಫಸ್ಟು ಹೇಳಬೇಕಾಗತ್ತೆ.
ಹ್ಮ್.
ನಮ್ಮ ಮನುಷ್ಯ ಹೀಗೆ ಕೂತಿದ್ದಾಗ ನಮ್ಮ ಸುತ್ತಲೂ ಒಂದು, ಈಗ ನಾವು ಚಂದ್ರನ ನೋಡಿದಾಗ ಹೇಗೆ ಚಂದ್ರನ ಸುತ್ತಲೂ ಒಂದು ಪ್ರಭಾವ ಅಂತಾರೆ ಅದಕ್ಕೆ, ಆ ಪ್ರಭಾವನ ನಾವು ನೋಡ್ತೀವಿ ಚಂದ್ರನ ಸುತ್ತು.
ಪ್ರಭಾವಳಿ ಬರುತ್ತೆ. ಹ್ಮ್ ಹ್ಮ್ ಹ್ಮ್
ಸೊ ಹಾಗೇನೆ ಮನುಷ್ಯನ ಸುತ್ತು ಕೂಡ ಒಂದು ಪ್ರಭಾವ ಇರುತ್ತೆ, ಅದನ್ನು ನಾವು ಆರಾ ಅಂತ ಕರಿತೀವಿ.
ಹ್ಮ್.